ಹಾಯ್, ನಮಸ್ತೆ, welcome to Nandu's Life Kannada. ಇದು ಎಪ್ಪತ್ತೆಂಟನೇ ದಿನದ ವ್ಲಾಗು. ಬೆಳಗ್ಗೆ ಐದು ಮುಕ್ಕಾಲು ಆರು ಗಂಟೆ ಆಗ್ತಾಯಿದೆ. ಎದ್ದೆ, ಎದ್ದು ಟೀ ಎಲ್ಲ ಇಟ್ಬಿಟ್ಟು ಮಗಳಿನ್ನೂ ಮಲಗಿದ್ಲು, ಅವಳನ್ನೂ ಕೂಡ ಎಬ್ಬರಿಸ್ಕೊಂಡೆ, ಎದ್ದೇಳಮ್ಮ ಕೆಲಸ ಮಾಡ್ಕೊಳ್ಳೋಣ ಇನ್ನು ಅಂತ ಹೇಳಿ. ಸೊ ಅವಳು ಎದ್ದುಬಿಟ್ಟು ಅಡುಗೆ ಮನೆ ಬ ಕಸ ಗುಡಿಸ್ಬಿಡು ನೀನು ಇವತ್ತು, ನಾನು ಮನೆ ಒರೆಸ್ಕೊತೀನಿ ಅಂತ ಹೇಳಿ ಫಸ್ಟ್ ಬೆಳಗ್ಗೆ ಎದ್ದಿದ ತಕ್ಷಣ ಅವಳಿಗೆ ನಾನು ಕೊಟ್ಟಿದ್ದ ಕೆಲಸನೇ ಮನೆ ಕಸ ಗುಡಿಸೋದು. ಹೋಗಿ ಅವಳು ಮುಖ ತೊಳ್ಕೊಂಡು ಬಂದಳು, ಮನೆಯೆಲ್ಲ ನೀಟಾಗಿ ಕಸ ಗುಡ್ಸೋಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಮನೆ ಒರೆಸ್ತಾ ಇದ್ದಂಗೆ ನಾನು ಹೋಗಿ ಆಚೆ ನೀರೆಲ್ಲ ಹಾಕ್ಬಿಟ್ಟು ಬಂದು ಆಮೇಲೆ ಮನೆ ಒರ್ಸೋಕೆ ಮನೆ ಒರೆಸ್ಬಿಡೋಣ, ಹೋಟೆಲ್ಗೆ ಹೋಗೋಷ್ಟ್ರೊಳಗಾಗಿ ಮನೆ ಒಂದು ಒರೆಸಿದ್ದಾದರೆ ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೋಬೋದು. ಇಲ್ಲಾಂದರೆ ಆ ಕೆಲಸ ಇರಬೇಕಾದ್ರೆ ನಾವು ಮನೆ ಒರ್ಸೋಕ್ಕೂ ಆಗೋದಿಲ್ಲ, ಆ್ಯಂಡ್ ಇಲ್ಲ ಒರೆಸ್ಲಿಲ್ಲ ಅಂದರೆ ಸಮಾಧಾನವೂ ಇರೋದಿಲ್ಲ, ಮತ್ತು ಹೋಟ್ಲ್ ಹತ್ರದಿಂದ ಬಂದು ಮಾಡೋಕ್ಕೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಅವಳಿಗೆ ಫಸ್ಟು ಕಸ ಗುಡ್ಸೋಕೆ ಹೇಳ್ದೆ. ಎದ್ದಿದ್ದೆ ಲೇಟು, ನೈಟೇ ಪಾತ್ರೆ ಎಲ್ಲ ಉಜ್ಜಿ ಮಲಗಿದ್ರಿಂದ ಪಾತ್ರೆ ಏನಿರಲಿಲ್ಲ ನನಗೆ. ಸೊ ಅದೊಂದು ಕೆಲಸ ಮಾಡ್ಕೊಬೇಕಾಗಿತ್ತು. ಇನ್ನು ಪಾಪ ಮಗು ಮಾಡಿಕೊಟ್ಲು ನನಗೆ, ಕಸ ಗುಡಿಸಿ ಕೊಟ್ಟಳು. ಇನ್ನು ಅವಳು ಕಸ ಎಲ್ಲ ಗುಡಿಸ್ತಾ ಇದ್ಲು, ಇನ್ನೂ ಅರ್ಧ ಕಸ ಹಂಗೆ ಗುಡಿಸ್ ಇತ್ತು. ನಾನು ಅಷ್ಟರೊಳಗಾಗಿ ಒರೆಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ನೀನು ಗುಡಿಸ್ಕೊ, ನನ್ನ ಪಾಡಿಗೆ ನಾನು ಒರೆಸ್ಕೊಂಬರ್ತೀನಿ ಅಡುಗೆ ಮನೆಯಿಂದ ಅಂತ. ಅಷ್ಟರೊಳಗಾಗಿ ಯಜಮಾನ್ರ ಸ್ನಾನ ಕೂಡ ಆಗಿತ್ತು. ಟೀ ಕೇಳಿದ್ರು, ಟೀ ಇಟ್ಟೆ. ಮಗಳಿಗೂ ಮಗುನೂ ಕೇಳಿದ್ಲು, ಟೀ ಕೊಟ್ಬಿಡು ಮಮ್ಮಿ ನನಗೂ ಒಂಚೂರು ಅಂತ ಹೇಳಿ ಅವಳಿಗೂ ಟೀ ಇಟ್ಕೊಟ್ಟೆ. ಟೀ ಇಟ್ಕೊಟ್ಬಿಟ್ಟು ಇಬ್ಬ ಮೂವರು ಟೀ ಕುಡಿದ್ಬಿಟ್ಟು ಅವಳು ಸ್ವಲ್ಪ ಓದ್ಕೊ ಅಂತ ಹೇಳಿದೆ. ಆ್ಯಂಡ್ ಯೋಗ ಡೇ ಇದ್ದಿದ್ದರಿಂದ ಇವತ್ತು ಅವಳಿಗೆ ಏನೋ ಸ್ವಲ್ಪ ಡೌಟ್ ಇತ್ತು. ನಮ್ಮ ಕಸಿನ್ ಒಬ್ಬರು ಯೋಗ ಕ್ಲಾಸ್ ಟೀಚರ್ ಅವರು. ಸೊ ಅವ್ರ ಹತ್ರ ಅವ್ರಿಗೆ ಹೇಳ್ದೆ ನಾನು ಕಾಲ್ ಮಾಡಿ, ಫೋನಲ್ಲಿ ಹುಡ್ಕೋದಕ್ಕಿಂತ ಅವ್ರನ್ನ ಕೇಳು, ಬೆನಿಫಿಟ್ಸ್ ಎಲ್ಲ ಚೆನ್ನಾಗಿ ಹೇಳ್ತಾರೆ, ಅಂದರೆ ಟೀಚರ್ ಅಲ್ವಾ, ಯೋಗ ಟೀಚರು, ಸ್ಟುಡಿಯೋ ಬೇರೆ ಇದೆ ಅವ್ರದ್ದು. ಸೊ ಹಾಗಾಗಿ ಹೇಳ್ತಾರೆ ಕೇಳು ಅಂತ ಹೇಳಿದೆ. ಸೊ ಅವಳು ಕಾಲ್ ಮಾಡಿ ಏನೇನಿತ್ತು ಅದನ್ನೆಲ್ಲ ತಗೋತಾ ಇದ್ಲು. ಸೊ ಇಲ್ಲಿಗೆ ನನ್ನ ವಿಡಿಯೋಸ್ ಏನು ಆಮೇಲೆ ಮಾಡ್ಕೊಳ್ಳೋಕೆ ಹೋಗಲಿಲ್ಲ ನಾನು. ನಾನೇನು ಮಾಡಿದೆ ಅಂದರೆ, ಇನ್ನು ಸಂಜೆ ಮಧ್ಯಾಹ್ನನೇ ಒಂದು ಸಂಜೆ ಒಂದು ಐದು ಮುಕ್ಕಾಲು ಆ ಮಧ್ಯೆ ಸ್ಟಾರ್ಟ್ ಮಾಡಿದ್ದು. ಟೀ ಇಟ್ಟಿದ್ರು, ಗ್ಯಾಸೆಲ್ಲ ಉರಿಸ್ಬಿಟ್ಟು ಪಾತ್ರೆ ಎಲ್ಲ ಉಜ್ಜಿ ಹಾಕಿ ಇಟ್ಕೊಂಡೆ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಬ್ಯುಸಿ ಬ್ಯುಸಿನೇ ಇತ್ತು. ಹೋಟೆಲ್ ಹತ್ರ ಹೋಗಿ, ಹೋಟೆಲ್ ಹತ್ರದಿಂದ ಬಂದು ಕೆಲ್ಸಕ್ಕೆ ಹೋಗಿ, ಕೆಲಸದಿಂದ ಬಂದಮೇಲೆ ಮತ್ತೆ ಹೋಗಿ ಅಂಗಡಿಯಲ್ಲಿದ್ದೆ ಇವತ್ತು. ಅಂಗಡಿಯಿಂದ ಬರೋಷ್ಟ್ರೊಳಗಾಗಿ ನಾಲ್ಕು ಗಂಟೆ ಬಂದು ಮಲಗ್ಬಿಟ್ಟೆ. ತುಂಬ ತಲೆನೋವಿತ್ತು. ಸೊ ಕೋಲ್ಡು ಸ್ವಲ್ಪ ಹಾಗೆ ಇರೋದ್ರಿಂದ ತಲೆನೋವು, ಕಣ್ಣು ಉಬ್ಬೆಲ್ಲ ನೋವು, ಕಣ್ಣೆಲ್ಲ ನೋವು. ಸೊ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಂದು ಯಾವಾಗ ಯಾವಾಗ ಹಂಗೆ ಮಲಗ್ತೀನೋ ಅನ್ನಿಸ್ತಾ ಇತ್ತು. ಬಂದೋಳು ಹಂಗೆ ಮಲಗ್ಬಿಟ್ಟೆ. ಐದುವರೆಗೆ ಮಗಳು ಕಾಫಿ ಮಾಡಿ ಕೊಟ್ಟಳು. ಅವಳು ಟೀ ಮಾಡಿ ಕೊಟ್ಟಿದ್ದಾದಮೇಲೆ ಟೀ ಕುಡಿದ್ಬಿಟ್ಟು ಒಂದು ಹತ್ತು ನಿಮಿಷ ಸುಧಾರಿಸ್ಕೊಂಡು ಸ್ವಲ್ಪ ರಿಲೀಫ್ ಆದಮೇಲೆ ಎದ್ದು ಒಳಗಡೆ ಪಾತ್ರೆ ಉಜ್ಜಿ, ಆಚೆ ಪಾತ್ರೆ ಉಜ್ಜಿ, ಗ್ಯಾಸೆಲ್ಲ ಒರೆಸಿದ್ನಲ್ಲ, ಅಡುಗೆಗಿಡಬೇಕಾಗಿತ್ತು. ಸೊ ಹೋಗಿ ಅಕ್ಕಿ ಹಾಕ್ಸ್ಕೊಂಬಂದು ರೂಮೆಲ್ಲ ಒರೆಸಿ ಆಚೆ ತೊಳೆದ್ಬಿಟ್ಟು ಆಮೇಲೆ ಅಡುಗೆ ಮಾಡೋದಕ್ಕೆ ಅಂತ ಹೋದೆ. ಸೊ ಮತ್ತೆ ಅಂಗಡಿ ಹತ್ರ ಹೋಗ್ಬೇಕಾಗಿತ್ತು ನಾನು. ಅದಕ್ಕೆ ನಾನು ಇದು ಏನಿದೆ ಇಷ್ಟು ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಕೆಲಸನ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ನಾನು ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಡೈಲಿ ಒಂದೇ ರೊಟೀನ್ ಆದರೆ ಕೂಡ ಸೊ ನನ್ನ ಒಂದು ಇದು ಚೇಂಜಸ್ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ, ಹೆಣ್ಣಾಗಿ ಹುಟ್ಟ ಹುಟ್ಟಿದ ಹುಟ್ಟೋ ಬದಲು ಮಣ್ಣಾಗಿ ಹುಟ್ ಹುಟ್ಟಬಾರದೆ ಅಂತ ಕೇಳ್ತಾರೆ. ಹಾಗೆ ಮರವಾಗಿ ಹುಟ್ಟಬಹುದು ಅಂತ ಕೂಡ ಹೇಳ್ತಾರೆ. ಸೊ ಈ ಹಾಡು ತುಂಬ ಹೆಣ್ಮಕ್ಳ ಜೀವನಕ್ಕೆ ಒಂದು ಆಸರೆ ಅಂತಲೇ ಹೇಳ್ಬೋದು. ಆ ಹಾಡು ಯಾರು ಬರೆದ್ರು, ಏನಕ್ಕೆ ಬರೆದ್ರು, ಯಾವ ಉದ್ದೇಶದ ಮೇಲೆ ಬರೆದ್ರು ನನಗಂತೂ ಗೊತ್ತಿಲ್ಲ. ಬಟ್ ಆದರೆ ಆ ಒಂದು ಹಾಡಲ್ಲಿರೋ ಒಂದು ಅರ್ಥ ಬಂದು ಹೆಣ್ಣು ಮಕ್ಕಳ ಪ್ರತಿ ಒಂದು ಇದ್ರಲ್ಲೂ ಇದೆ. ಸೊ ಹೆಣ್ಣು ಯಾವತ್ತೂ ಅಷ್ಟೇ ಒಬ್ರಿಗೆ ನೆರಳಾಗಿರೋದಕ್ಕೇನೆ ಸಾಧ್ಯ ಆಗುತ್ತೆ. ಸೊ ಯಾರಿಗೆ ಯಾರೋ ಒಬ್ಬೊಬ್ರು ಕೇಡು ಬಯಸ್ತಾರೆ ಆ್ಯಂಡ್ ಯಾರೋ ಒಬ್ಬೊಬ್ರು ತಪ್ಪು ಮಾಡ್ತಾರೆ ಅಂದರೆ ಎಲ್ಲರೂ ಮಾಡಲ್ಲ ಅಲ್ವಾ. ಸೊ ಆ್ಯಸ್ ಯೂಶುವಲ್ ಒಂದು ವೇಳೆ ಗೊತ್ತೋ ಗೊತ್ತಿಲ್ಲದೆ ಅವ್ರೇನಾದರೂ ತಪ್ಪು ಮಾಡಿದರೆ ಅಕಸ್ಮಾತಾಗಿ ಅದನ್ನ ತಿದ್ಕೊಂಡು ಅವ್ರು ಬದುಕ್ತಾ ಇದ್ರೆ ಕೂಡ, ಸೊ ಏನು ಮಾಡಿಬಿಡ್ತಾರಂದರೆ ಅವ್ರು ತಿದ್ಕೊಂಡು ಬದುಕ್ತಾ ಇದ್ದಾರೆ, ಅವ್ರು ಯಾವುದೂ ಇದಿಲ್ಲ, ಈಗ ನೆಮ್ಮದಿಯಾಗಿದ್ದಾರೆ, ಅದನ್ನ ನೋಡೋದಿಲ್ಲ. ನೀನು ಅವಾಗ ಹಂಗೆ ಮಾಡಿದೆ, ನೀನು ಹಂಗೆ ಮಾಡಿದೆ, ಹಿಂಗೆ ಆ ಚುಚ್ಚಿ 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 ಅಂತಲೇ ಇರ್ತಾರೆ. ಮತ್ತು ಅವರು ಯಾ ಅವ್ರ ತಪ್ಪನ್ನು ಅವರು ಇದು ಮಾಡ್ಕೊಳಕ್ಕೆ ಹೋಗಿ ಹೆಣ್ಮಕ್ಳನ್ನ ತುಂಬ ಚೀಪಾಗಿ ನೋಡೋದು, ಹೆಣ್ಮಕ್ಳನ್ನ ನೀವು ಹಾಗೆ ಮಾಡಿದ್ರಿ ಹೀಗೆ ಮಾಡಿದ್ರಿ ಅಂತ ಅನ್ನೋದು. ಸೊ ಅದು ಏನಾಗ್ಬಿಟ್ಟಿದೆ ಅಂದರೆ ಅವರು ಹೇಗಿದ್ರು ಏನು ಮಾಡಿದ್ರು ಅದನ್ನು ಅವ್ರ ಲೆಕ್ಕಕ್ಕೆ ತಗೋತಾ ಇಲ್ಲ. ಸೊ ಹೆಣ್ಮಕ್ಳು ಮಾತ್ರನೇ ಅವರು ಏನು ಮಾಡಿದ್ರು ತಪ್ಪು, ಏನು ಮಾಡಿಲ್ಲ ಅಂದರೂ ತಪ್ಪು, ಅವ್ರು ಬದ್ ನೆಲೆ ನಿಂತಿರೋ ಜಾಗದಲ್ಲಿ ನಿಂತ್ಕೊಂಡ್ರು ತಪ್ಪು, ಹಂಗಾಗ್ಬಿಟ್ಟಿದೆ. ಸೊ ಗಂಡು ಮಕ್ಕಳಿಗೆ ಈ ಒಂದು ಲೈಫು ಹೆಣ್ಮಕ್ಳದ್ದು ಯಾವುದೇ ರೀತಿ ಒಂದೇ ಒಂದು ಸಣ್ಣ ಒಂದು ಇದು ಕೂಡ ಅನ್ವಯಿಸೋದಿಲ್ಲ. ಅದೇ ಹೆಣ್ಣು ಮಕ್ಕಳಿಗೆ ಒಂದು ಸಣ್ಣ ಗೆರೆ ಕೂಡ, ಆ ಗೆರೆ ಕೂಡ ಅವರ ಜೀವನದಲ್ಲಿ ಒಂದು ದೊಡ್ಡ ಒಂದು ಇದಾಗುತ್ತೆ. ಸೊ ನಾನು ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಜೀವನದಲ್ಲಿ ಯಾರೂ ಏನೂ ಮಾ ತಪ್ಪೇ ಮಾಡಿಲ್ಲ, ನಾನು ನಾನು ಜಾ ನಾನು ಇದರಲ್ಲಿದ್ದೀನಿ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಸಣ್ಣ ಪುಟ್ಟದ್ದು ಗೊತ್ತೋ ಗೊತ್ತಿಲ್ಲದೆ ತಪ್ಪಾಗಿರುತ್ತೆ. ಕೆಲವೊಬ್ಬರು ಅದನ್ನು ತಿದ್ಕೊಂಡು ನಡೆಯೋ ಒಂದು ಇದರಲ್ಲಿರ್ತಾರೆ, ಇನ್ನು ಕೆಲವೊಬ್ಬರು ಅದನ್ನ ಏನು ಅಂತಲೇ ಅವ್ರಿಗೆ ಇದಾಗಿರೋದಿಲ್ಲ. ಸೊ ಅವ್ರು ಮಾಡೋದನ್ನ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಬಟ್ ಆದರೂ ಕೂಡ ಅದು ಅವ್ರ ಲೈಫಲ್ಲಿ ಯಾವುದೇ ರೀತಿ ಎಫೆಕ್ಟ್ ಹೊಡಿತಾ ಇರೋದಿಲ್ಲ. ಯಾಕೆ ಅಂದರೆ ಅವ್ರು ತಪ್ಪು ಮಾಡ್ತಿದ್ದಾರಲ್ವ, ಅವ್ರು ಅದನ್ನ ಅಲ್ಲಿ ತಿದ್ಕೊಳ್ಳೋ ಒಂದು ಇದು ಇರೋದಿಲ್ಲ ಅವ್ರಿಗೆ. ಸೊ ಬಂದು ಬಂದಂಗೆ ಹೋಗ್ತಾ ಇರ್ತಾರೆ. ಏನೂ ತಪ್ಪು ಮಾಡದೇ ಇರೋರು ಯಾವುದೋ ಒಂದು ಸಣ್ಣ ಒಂದು ಸುಳಿಯಲ್ಲಿ ಸಿಕ್ಕಾಕ್ಕೊಂಡು ಇಲ್ಲ ಏನೋ ಮಾಡಿ ಗೊತ್ತಿಲ್ಲದೆ ಆಗಿರೋ ಒಂದು ತಪ್ಪುಗಳಿಗೆ ಅವ್ರು ನಾವು ಮಾಡ್ತಿಲ್ಲ, ನಾವು ಸರಿ ಹೋಗಿದ್ದೀವಿ, ಇಲ್ಲ ನಾವು ಇನ್ನೇನೋ ಇದಾಗಿದ್ದೀವಿ ಅಂತ ಹೇಳಿದ್ರು ಕೇಳಿಸ್ಕೊಳ್ದೆ ಸೊ ಆ ಮೆಂಟಲಿ ಟಾರ್ಚರ್ ಇಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಅವರು ಜೀವನದಲ್ಲಿ ನೆಮ್ಮದಿನೇ ಇಲ್ದಂಗೆ ಮಾಡಿಬಿಡ್ತಾರೆ. ಸೊ ನನಗೆ ಈ ಹಾಡು ಪರ್ಸ್ನಲಿ ನನಗೆ ಈ ಹಾಡು ತುಂಬಾ ಒಂದು ಹಾರ್ಟ್ ಟಚಿಂಗ್ ಥರ ಇತ್ತು. ಸೊ ಹೆಣ್ಣಾಗಿ ಹುಟ್ಟ ಬಾರದು, ಹುಟ್ಟಿದರೆ ಮಣ್ಣಾಗಿ ಹುಟ್ಟಬಹುದು, ಇಲ್ಲಾಂದರೆ ಮರವಾಗಿ, ಅದು ಮರ ಆಗಿ ಹುಟ್ಟಿದ್ರೆ ಕೂಡ ಒಬ್ರಿಗೆ ನೆರಳಾಗಿನೋ ಇಲ್ಲ ಸೌದೆ ಆಗಿನೋ ಇಲ್ಲ ಒಂದು ಮರ ಆಗಿನೋ ಇಲ್ಲ ಒಂದು ಹಣ್ಣಾಗಿ ಇನ್ನೊಬ್ರಿಗೆ ಒಂದು ಊಟದ್ದೊಂದು ಇದು ಏನೋ ಒಂದು ಆಗ್ತಾ ಇರುತ್ತೆ. ಸೊ ಮಣ್ಣಾದರೆ ಒಬ್ಬನ್ನ ಯಾರಾದರೂ ಭೂತಾಯಿ ಒಡ್ಲಲ್ಲಿರ್ತೀವಿ ಮಣ್ಣಾದರೆ. ಹಾಗೆ ಅವರು ಒಂದು ಗಿಡ ಹಾಕಿದ್ರೆ ಗಿಡಕ್ಕೆ ನಾವು ಬೇರಿಗೆ ಭದ್ರೆ ಮಾಡೋರು ಒಂದು ಒಂದಾಗ್ತಾರೆ. ಆ್ಯಂಡ್ ಯಾರಾದರೂ ಸತ್ತಾಗ ಅವ್ರನ್ನ ಮುಚ್ಚೋ ಒಂದು ಶಕ್ತಿ ಇರುತ್ತೆ. ಸೊ ಎಷ್ಟೆಲ್ಲ ಅರ್ಥ ಇದೆಯಲ್ವಾ ಒಂದು ಒಂದು ಹಾಡಿನ ಅರ್ಥದಲ್ಲಿ ಒಂದು ಹೆಣ್ಣಿನ ಪ್ರತಿ ಒಂದು ಜೀವನನೇ ಅಡಗಿದೆ. ಸೊ ಇದು ನನಗೆ ತುಂಬಾ ಅಟ್ಯಾಚ್ಡ್ ಆಯಿತು. ಆ್ಯಂಡ್ ತುಂಬ ನಾನು ಇದು ತುಂಬ ಕೇಳಿದೆ. ನಾನು ಕೂಡ ಈ ಹಾಡಿಗೆ ಶಾರ್ಟ್ಸು ಕೂಡ ಒನ್ ಇಯರ್ ಬ್ಯಾಕೆ ಹಾಕಿದ್ದೀನಿ. ಬಟ್ ಆದರೂ ನಂಗೆ ತುಂಬ ಟಚ್ ಆಯಿತು ಇದು. ಸೊ ಲೈಫಲ್ಲಿ ಒಂದೊಂದು ಟೈಮ್ ಈ ಹಾಡು ನೆನಪಿಸ್ಕೊಂಡಾಗ ನಮ್ಮ ಲೈಫ್ಗಳಲ್ಲಿ ನಡೀತಾ ಇರೋದು ಹಾಗೆ ಕಣ್ಮುಂದೆ ಪಾಸ್ ಆದಂಗಿರುತ್ತೆ ಪ್ರತಿಯೊಂದೂ. ಸೊ ನಿಮಗೂ ಕೂಡ ಈ ಹಾಡು ತುಂಬ ಹಾರ್ಟ್ ಟಚಿಂಗ್ ಆಗಿರುತ್ತೆ. ಹೆಣ್ಮಕ್ಳು ಯಾರೆಲ್ಲ ಈ ಲೈಫ್ ಒಂದು ಲೀಡ್ ಮಾಡ್ತಿರ್ತಾರಲ್ಲ, ಕಷ್ಟ ಅನ್ನೋ ಒಂದು ಲೈಫ್ನ, ಅವ್ರಿಗೆ ತುಂಬಾ ಅಟ್ಯಾಚ್ ಆಗ್ತಾ ಇರುತ್ತೆ ಇದು. ಅವರು ಈ ಹಾಡನ್ನ ಒಂದು ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಾರಿ ಆದರೂ ಕೇಳ್ಬಿಟ್ಟಿರ್ತಾರೆ ಅವರು, ಇದು ನನ್ನ ಲೈಫಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ, ಇದು ನನ್ನ ಲೈಫಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ ಅಂತ ಪಕ್ಕಾ ಇದಂತೂ ನಾನು ಹೇಳ್ತಾ ಇದ್ದೀನಿ. ಸೊ ಇನ್ನು ಅಡುಗೆ ಮನೆಗೆ ಬಂದೆ. ಕುಕ್ಕರಲ್ಲಿ ಬೇಳೆ ಅದೆಲ್ಲ ಹಾಕಿ ಇಟ್ಟಿದ್ದೆ ನಾನು. ತರಕಾರಿ ಬೇಳೆ ಸಾಂಬಾರು ಪುಡಿ ಎಲ್ಲ ಒಂದರಲ್ಲೇ ಹಾಕಿ ಇಕ್ಕಿದ್ದೆ. ಇನ್ನು ಹಪ್ಪಳ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಸೊ ಹಪ್ಪಳ ಎಲ್ಲ ಮಾಡಿ ಇಟ್ಕೊಂಡಿದ್ನ ಒಗ್ಗರಣೆ ಹಾಕೊಂಬಿಡೋಣ ಅಂತ ಹೇಳಿ ಈರುಳ್ಳಿ ಬೆಳ್ಳುಳ್ಳಿ ಏನು ಒಣಮೆಣ್ಸಿನ್ಕಾಯಿ ಇಟ್ಕೊಂಡು ಸ್ವಲ್ಪ ಜೀರಿಗೆ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಇದು ಮಾಡೋಣ ಅಂದರೆ ಅಮ್ಮನ ಮುದ್ದೆ ಮಾಡೋಣ ಅಂದರೆ ಅಮ್ಮನ ನನಗೆ ಮುದ್ದೆ ಬೇಡ ಅಂದರು. ಸೊ ಮಗಳು ಬಂದು ನನಗೆ ಬೇಲ್ಪುರಿ ಬೇಕೇ ಬೇಕು ಅಂತ ಹೇಳಿದ್ಲು. ಸೊ ಆ್ಯಕ್ಚುಲಿ ನಾನು ತರಿಸಿದ್ದು ಬುಧವಾರ ಗುರುವಾರ ಮಾಡೋಣ ಅಂತ, ಶುಕ್ರವಾರನೂ ಟೈಮ್ ಆಗಲಿಲ್ಲ, ನಿನ್ನೆ ಆಗಲಿಲ್ಲ, ಇವತ್ತು ಮಾಡೋಣ ಅಂದ್ಕೊಂಡು ಇವತ್ತು ಟೈಮ್ ಆಗಲಿಲ್ಲ ನನಗೆ. ಸೊ ನಾನೇನು ಮಾಡಿದೆ ಅಂದರೆ ಅದಕ್ಕೆ ಇವತ್ತು ಅವಳು ನಂಗಿಲ್ಲ ಬೇಕೇ ಬೇಕು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಅಂತ ಇಟ್ಟೆ. ಬಾಣಲಿ ಸ್ವಲ್ಪ ಎಣ್ಣೆ ಇತ್ತಲ್ವ, ಅದನ್ನೇ ಸೈಡ್ಗೆ ಇಟ್ಬಿಟ್ಟು ಸ್ವಲ್ಪ ಖಾರ ಹಾಕ್ಕೊಂಡೆ. ಸೊ ಇದನ್ನು ಈಸಿಯಾಗಿ ಮಾಡ್ಕೊಡ್ಬೋದು ಮಕ್ಕಳಿಗೆ, ಬಾಯಿಗೆ ಖಾರ ಆಗೋದಿಲ್ಲ ನೋಡಿ. ಸ್ವಲ್ಪ ಖಾರ ಅಂದರೆ ಮೆಣಸಿನ್ಕಾಯಿ ರುಬ್ಬಿದ ನಮ್ಮ ಮನೇಲೇ ಇರುತ್ತೆ, ಎಕ್ಸ್ಟ್ರಾ ಇರುತ್ತೆ. ಇಲ್ಲ ನೀವು ಬೇಕು ಅಂದರೆ ಖಾರ ಪುಡಿ ಹಾಕ್ಕೋಬೋದು. ಖಾರ ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ತುರ್ದು, ಕ್ಯಾರೆಟ್ ತುರಿದಿರೋದನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಪೂರಿನೂ ಮಿಕ್ಸರ್ ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊಡಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳ ಬಾಯಿಗೆ ರುಚಿಯಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಸಿಗ್ತಾ ಇದೆ ಅಂತ ಆ ಥರದ್ದು ಏನೂ ಇರೋದಿಲ್ಲ. ಬೇಡ ಅಂದರೆ ನಮಗೆ ಕೊತ್ತಂಬರಿ ಸೊಪ್ಪನ್ನ ಸ್ಕಿಪ್ ಮಾಡ್ಕೋಬೋದು. ನನಗಂತೂ ಕೊತ್ತಂಬರಿ ಸೊಪ್ಪು ತುಂಬಾ ಅದು ಬಾಯಿಗೆ ಅಂಟ್ತಾ ಇತ್ತು, ನನಗೆ ಇಷ್ಟನೇ ಆಗೋದಿಲ್ಲ, ಆ ಸ್ಮೆಲ್ ಆಗೋದಿಲ್ಲ ನನಗೆ. ಸೊ ನಾನು ಎಲ್ಲದರಲ್ಲೂ ಅದು ಅದು ಸೈಡಿಗೆ ಇಡ್ತೀನಿ. ನಮ್ಮ ಮಗಳನ್ನ ಕರೆದೆ, ಅವಳು ಅಮ್ಮಗೆ ಕೊಟ್ಟೆ. ಸೊ ನನ್ನ ಮಗಳನ್ನ ಕರೆದು ನನ್ನ ಮಗಳಿಗೆ ಕೊಟ್ಟೆ, ಅವಳು ಇಷ್ಟಪಟ್ಟು ತಿಂದಳು, ಅಮ್ಮನೂ ಇಷ್ಟಪಟ್ಟು ತಿಂದರು. ಬಟ್ ಓವರ್ ಗ್ಯಾಸ್ ಗ್ಯಾಸ್ಟ್ರಿಕ್ ಆಗುತ್ತೆ, ಜಾಸ್ತಿ ತಿನ್ನಬೇಡಿ ಅಂತ ಹೇಳಿ ಅವರು ಸ್ವಲ್ಪ ಹಂಗೆ ಸೈಡ್ಗೆ ಇಟ್ಟರು. ಇನ್ನು ಇದೆಲ್ಲ ಆದಮೇಲೆ ಸಾರಿಗೆ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ನಾನು ಕೂಡ ಅನ್ನ ಮುದ್ದೆ ಬೇಡ ನನಗೆ ಅಂತ ಹೇಳಿದ್ರು. ನಾನು ಆದರೂ ಮುದ್ದೆಗಿಟ್ಟಿದ್ದೆ, ಮುದ್ದೆ ಬೇಡ ಅಂತ ಹೇಳಿದ್ರು. ಆಫ್ ಮಾಡಿಬಿಟ್ಟು ಸ್ಟವ್ನ ನಾನು ಮುದ್ದೆ ಇದನ್ನೇ ಅನ್ನನೇ ಎಲ್ಲರಿಗೂ ಕೊಟ್ಟೆ. ಬಟ್ ನಾನು ಮುದ್ದೆ ಮಾಡ್ಕೋತೀನಿ ಅಂದ್ಬಿಟ್ಟು ಊಟ ಯಾರೂ ಜಾಸ್ತಿ ತಿನ್ನಲ್ಲ ಅಂತೇಳಿ ಅಕ್ಕಿ ಕಡಿಮೆ ಇಟ್ಕೊಂಡಿದ್ದೆ. ಅದು ಹಾಗೆ ಪ್ಲ್ಯಾನ್ ಮಾಡಿಬಿಟ್ಟು ಏನು ಮಾಡಿದೆ ಅಂದರೆ ಮತ್ತೆ ಮೂವರೆಗೂ ಊಟ ಕೊಟ್ಬಿಟ್ಟು ನಾನು ಹೇಗೋ ಚಿಕ್ಕಮ್ಮ ಮನೆ ಹತ್ರಕ್ಕೆ ಹೋಗಬೇಕು, ಅಲ್ಲೇ ಅನ್ನ ಮಾಡ್ಕೊಂಬಂದ್ಬಿಡೋಣ, ಇಲ್ಲ ಮಾಡಿದರೆ ಅದೇ ಸ್ವಲ್ಪ ಅನ್ನ ಎತ್ಕೊಂಬರೋಣ ಅಂತೇಳಿ ಪ್ಲ್ಯಾನಲ್ಲೇ ಹೋದೆ. ಬಟ್ ಅಲ್ಲಿ ನನಗೆ ಅನ್ನ ನಾನೇ ಅಕ್ಕಿ ಇಟ್ಟಿದ್ದರಿಂದ ನನಗೂ ಸ್ವಲ್ಪ ಸೇರಿಸಿ ಮಾಡಿಕೊಂಡು ಅಲ್ಲಿಂದ ನಾನು ವಾಪಸ್ ರಿಟರ್ನ್ ಮನೆಗೆ ಬಂದೆ. ತಿಂದ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆ ಇದೆ ಉಜ್ಜಿಬಿಟ್ಟು ಮಲಗೋದು. ಇಷ್ಟೇ ಇವತ್ತಿನ ವ್ಲಾಗು, ನನ್ನ ಡೈಲಿ ರೊಟೀನು. ಸೊ ನಿಮಗೆ ಈ ಮಾತು ತುಂಬ ಇಷ್ಟ ಆಗಿರುತ್ತೆ. ಒಂದು ಹೆಣ್ಣು ಮಕ್ಕಳ ಜೀವನ ಹೇಗೆಲ್ಲ ಇರುತ್ತೆ ಅಂತ ಒಂದು ಹಾಡಿನ ಮುಖಾಂತರ ಹೇಳಿದ್ದಾರೆ. ಬಟ್ ನನಗೆ ಹಾಡು ಕೇಳಿದ್ದೀನಿ, ನಂಗೆ ತುಂಬಾ ಇಷ್ಟ ಆಯಿತು. ಯಾಕೆ ಇವತ್ತು ನಾನು ಆ ಮಾತು ಹೇಳಿದೆ ಅಂದರೆ, ಹೆಣ್ಮಕ್ಳ ಜೀವನನ ಒಂದೇ ಒಂದು ಹಾಡಲ್ಲಿ ಅಷ್ಟು ಚೆನ್ನಾಗಿ ಅವರು ಪರಿಗಣಿಸಿ ಹೇಳಿಬಿಟ್ಟಿದ್ದಾರೆ. ಅದು ಹಾಗೆ ಹೆಣ್ಮಕ್ಳ ಜೀವನ ಇರೋದು ಕೂಡ. ಸೊ ನಾವದನ್ನ ಏನೂ ಮಾಡೋಕ್ಕಾಗೋದಿಲ್ಲ. ಹೇಗೆ ನಾವು ಚೇಂಜ್ ಮಾಡ್ಕೊಳಕ್ಕೆ ಹೋಗ್ಬೇಕಂದ್ರೂ ಹೆಣ್ಮಕ್ಳ ಲೈಫ್ ಯಾವತ್ತೂ ಚೇಂಜ್ ಆಗೋದಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇದೆ. ನಾವು ಹೇಗೆಲ್ಲ ಬೆಳಿಬೇಕು ಅಂದರೆ ಕೂಡ ಅದು ನಮ್ಮ ಕೈಯಲ್ಲಿ ಬೆಳೆಯೋಕ್ಕೆ ಕೂಡ ಸಾಧ್ಯನೇ ಇಲ್ಲ, ಅಸಾಧ್ಯ ಅಂತಲೇ ಅಂದ್ಕೊಂಬಿಡ್ಬೇಕು. ಸೊ ಯಾವುದಾದ್ರೂ ಒಂದು ಅಡೆತಡೆ ಆಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಬಂದು ನಮ್ಮನ್ನು ಒಬ್ಬರು ಕುಕ್ಕೋರು ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಸೊ ನೀನು ಹೀಗೆ, ನೀನು ನಿನ್ನ ಲೈಫ್ ಇಷ್ಟೇ ಅಂತ ಹೇಳೋರು ಯಾರಾದರೂ ಇರ್ತಾರೆ. ಇಷ್ಟೇ ಹೆಣ್ಮಕ್ಳ ಜೀವನ, ಇನ್ನೇನು ಹೇಳೋಕ್ಕಾಗೋದಿಲ್ಲ, ಹೇಳಂಗೂ ಇಲ್ಲ. ಸೊ ನಮ್ಮ ಜೀವನಾನ ನಾವು ಹುಟ್ಟುತ್ತಾನೆ ಇನ್ನೊಬ್ಬರ ಕೈಯಲ್ಲಿ ಇಟ್ಟೇ ನಾವು ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿರ್ತೀವಿ. ಹುಟ್ಟು ನಾವು ಏನು ನಮ್ಮ ಜನ್ಮ ಆಗುತ್ತೆ, ಆ ಜನ್ಮನೇ ಇನ್ನೊಬ್ಬರ ಕೈ ಆಳಾಗ್ಬಿಟ್ಟಿರ್ತೀವಿ ಹೆಣ್ಮಕ್ಳು. ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ ಹೇಳೋಕ್ಕೆ. ಸುಮಾರು ಜನ ಹೆಣ್ಮಕ್ಳು ಜೀತದ ಆಳೇ ಆಗ್ಬಿಟ್ಟಿರ್ತಾರೆ, ಗಂಡನ ಮನೆಯಲ್ಲಾಗಿರ್ಬೋದು, ತವ್ರ ಮನೆಯಲ್ಲಾಗಿರ್ಬೋದು. ಎಲ್ಲದಕ್ಕೂ ಕೇಳಿ ಪುಣ್ಯ ಮಾಡಿರ್ಬೇಕಂತೆ. ಇಲ್ಲ ತವ್ರ ಮನೇಲಿ ನೆಟ್ಟಗಿರ್ಬೇಕು, ಇಲ್ಲ ಗಂಡನ ಮನೇಲಿ ನೆಟ್ಟಗಿರ್ಬೇಕು, ಎರಡು ಇಲ್ಲ ಅಂದರೆ ಹೆಣ್ಮಕ್ಳ ಜೀವನ ನಾಯಿ ಪಾಡ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇಷ್ಟಿಗೆ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಪ್ರತಿಯೊಂದು ವಿಡಿಯೋಸ್ನ ನೋಡಿ. ತುಂಬ ಕಷ್ಟಪಟ್ಟು ನಾನು ವಿಡಿಯೋಸ್ ಮಾಡಿ ಹಾಕ್ತಾ ಇದ್ದೀನಿ. ಡೈಲಿ ವ್ಲಾಗ್ ಜೊತೆ ಬರ್ತಾನೆ ಇರ್ತೀನಿ. Thank you so much.